ನಮಸ್ಕಾರ. ಹರಿ ಓಂ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೀಕ್ಷಕರೇ, ಇವತ್ತಿನ ಒಂದು ವಿಶೇಷವಾದ ಸಂಚಿಕೆ, ವಿಶೇಷವಾದ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಾವುದು ಅಂತ ಹೇಳಿದರೆ, ಮನೆಯ ಆವರಣದಲ್ಲಿ ಇರ್ತಕ್ಕಂತಹ ಗಿಡಗಳು, ಅಂದರೆ ಗಿಡ ಮರ, ಈ ಗಿಡ ಮರಗಳನ್ನು ನಾವು ಯಾವ ರೀತಿಯಾಗಿ ಬೆಳೆಸಬೇಕು, ಯಾವ ರೀತಿಯಾಗಿ ನಾವು ಅವುಗಳನ್ನು ಪಾಲನೆ ಪೋಷಣೆಯನ್ನು ಮಾಡಬೇಕು, ಯಾವ ಜಾತಿಯ ಗಿಡಗಳನ್ನು ನಾವು ಮನೆಯಲ್ಲಿ ಬೆಳೆಸಬೇಕು, ಮನೆಯ ಆವರಣದಲ್ಲಿ ಬೆಳೆಸಬೇಕು ಅನ್ನತಕ್ಕಂತಹ ಒಂದು ವಿಚಾರ. ಕೆಲವೊಂದು ಜಾತಿಯ ಗಿಡಗಳನ್ನು, ಕೆಲವೊಂದು ಜಾತಿಯ ಸಸ್ಯಗಳನ್ನು, ಬಳ್ಳಿಗಳನ್ನು ನಮ್ಮ ಮನೆಯಲ್ಲಿ ಬೆಳೆಸುವುದು ನಿಷಿದ್ಧ. ಹೇಗೆ ಪ್ರಾಣಿಗಳನ್ನು ನಾವು ಕಾಡು ಪ್ರಾಣಿ ಮತ್ತು ಸಾಕು ಪ್ರಾಣಿಗಳು ಅಂತ ಯಾವ ರೀತಿ ನಾವು ವಿಂಗಡಣೆ ಮಾಡುತ್ತೇವೋ ಹಾಗೆ ಸಸ್ಯಗಳನ್ನು, ಆ ಸಸ್ಯ ಯಾವ ಸಸ್ಯ ಯಾವ ಎಲ್ಲಿ ಬೆಳಿಬೇಕೋ ಅಲ್ಲೇ ಬೆಳಿಬೇಕು. ಉದಾಹರಣೆಗೆ ಮನೆಯಲ್ಲಿ ಮುಳ್ಳಿನಂತಹ ಗಿಡಗಳು ಅಂದರೆ ಬಾರೆ ಗಿಡ ಅಂತ ಹೇಳ್ತೀವಿ. ಬಾರಿ ಗಿಡ ಅನ್ನತಕ್ಕಂತಹದ್ದು ಮುಳ್ಳುಗಳನ್ನು ಹೊಂದಿರತಕ್ಕಂತಹ ಒಂದು ಗಿಡ. ಆ ಗಿಡವನ್ನು, ಆ ಒಂದು ಸಸ್ಯವನ್ನು ನಮ್ಮ ಮನೆಯಲ್ಲಿ ಹಾಕಬಾರ್ದು. ಯಾಕೆ ಅಂತ ಹೇಳಿದರೆ ಮನೆಯಲ್ಲಿ ಇಲ್ಲದ ಕಂಟಕಗಳು ಶುರುವಾಗುತ್ತೆ. ಮನೆಯ ಆವರಣದಲ್ಲಿ ಹೂವಿನ ಗಿಡಗಳನ್ನು ಹಾಕಬಹುದು. ಮನೆಯಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳನ್ನು ಹಾಕ್ತೀರಾ. ಯಾವ ಗಿಡ ಎಲ್ಲಿ ಬೆಳೆಯಬೇಕೋ ಅಲ್ಲೇ ಬೆಳಿಬೇಕು ಅನ್ನುವಂತಹದ್ದು ಒಂದು ನಿಯಮ. ನುಗ್ಗೆಕಾಯಿ ಗಿಡ ಮನೆಯಲ್ಲಿ ಹಾಕಲ್ಲ ಯಾರು, ಹಾಕಕೂಡದು. ಒಂದು ವೇಳೆ ಯಾರಾದರೂ ಹಾಕಿದರೆ ತಪ್ಪು. ಆಮೇಲೆ ಪಾಪಸು ಕಳ್ಳಿ ಗಿಡ, ಆ ಪಾಪಸು ಕಳ್ಳಿ ಗಿಡ ಎಲ್ಲಿ ಬೆಳೆಯುತ್ತೆ, ಅದರ ಧರ್ಮ ಏನು, ಅದು ಅಲ್ಲೇ ಬೆಳಿಬೇಕು. ಯಾವುದು ಎಲ್ಲಿ ಇರುತ್ತದೆಯೋ ಅಲ್ಲೇ ಇದ್ರೇ ಚೆನ್ನ ಅನ್ನತಕ್ಕಂತಹ ಒಂದು ನಾಣ್ಣುಡಿ ಇದೆ. ಹಾಗಾಗಿ ಹೇಳ್ತಕ್ಕಂತಹ ವಿಷಯ, ಗಿಡಗಳು ಸಸ್ಯಗಳು ಯಾವ್ಯಾವುದು ನಿಮ್ಮ ಮನೆಯ ಆವರಣದಲ್ಲಿ ಹಾಕಕೂಡದು ಅಂತ ಹೇಳಿದರೆ, ಪೊಳ್ಳಾಗಿರುವಂತಹ ನುಗ್ಗೆ ಗಿಡ, ಆಮೇಲೆ ಪಾಪಸ್ಸು ಕಳ್ಳಿಯಂತಹ ಒಂದು ಶೋ ಅಂತ ಹೇಳಿ ಒಂದು ಯಾವುದೋ ಒಂದು ಫ್ಯಾಷನ್ಗೆ ಮರುಳಾಗಿ ಈ ಇತ್ತೀಚಿನ ದಿನಗಳಲ್ಲಿ ಗಿಡಗಳನ್ನು ಪಾಪಸ್ಸು ಕಳ್ಳಿಯ ರೀತಿಯಲ್ಲಿ ಇರ್ತಕ್ಕಂತಹ ಗಿಡವನ್ನು ಪಾಟಲ್ಲಿ ಹಾಕಿ ನೀವು ಮನೆಯಲ್ಲಿ ಇಡ್ತಾ ಇದ್ದೀರಿ, ಅದು ತಪ್ಪು. ಇದರಿಂದ ಏನಾಗುತ್ತೆ, ಮನೆಯಲ್ಲಿ ಮುಳ್ಳಿನ ವಾತಾವರಣ ಅಂದರೆ ಕಂಟಕ, ಕಲಹ ಕದನಗಳು ಆಗುತ್ತೆ, ಅಭಿವೃದ್ಧಿಯ ಕುಂಠಿತ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ವಿಷಬೇವು ಅನ್ನತಕ್ಕಂತಹ ಒಂದು ಮರ, ಆ ಮರ ನಿಮ್ಮ ಮನೆಯ ಆವರಣದಲ್ಲಿಯೂ ಹಾಕಬಾರ್ದು. ಆಮೇಲೆ ನಿಮ್ಮ ಮನೆಯಲ್ಲಿ ಪವಿತ್ರವಾದ ಕೆಲವೊಂದು ಗಿಡಗಳ ಒಂದು ಇರುತ್ತೆ, ಆ ಗಿಡಗಳು ಕೂಡ ನೆಡಬಾರ್ದು, ಅದಕ್ಕೆ ಅಪವಿತ್ರತೆಯನ್ನು ಉಂಟು ಮಾಡಬಾರ್ದು. ಉದಾಹರಣೆಗೆ ಅಶ್ವತ್ಥ ಮರ ಅಂತ ಹೇಳ್ತೇವೆ. ಅಶ್ವತ್ಥ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಮಾಗಮವನ್ನು ಹೊಂದಿರತಕ್ಕಂತಹ ಗಿಡ ಅಂತ ಹೇಳಿದರೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪ ಅಗ್ರತೋ ಶಿವರೂಪ ಅಂತ ಹೇಳಿದರೆ, ದೈವಾಂಶ ಸಂಭೂತವಾಗಿರ್ತಕ್ಕಂತಹ ಅಶ್ವತ್ಥ ಮರವನ್ನು ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಅದನ್ನು ಬೆಳೆದಿದ್ದರೂ ಕೂಡ ಅದನ್ನು ಯಾವುದೇ ರೀತಿಯಂಥ ಹಾನಿಗೊಳಿಸದೆ ಆ ಸಸಿಯನ್ನು ತೆಗೆದು ಬೇರೆಯೆಡೆ ಒಳ್ಳೆಯ ಒಂದು ಜಾಗದಲ್ಲಿ ಹಾಕಬೇಕು. ಯಾಕೆ ಅಂತ ಹೇಳಿದರೆ, ಮನೆಯಲ್ಲಿ ಸಂಸಾರ ಇರತಕ್ಕಂತಹದ್ದು, ಮನೆಯಲ್ಲಿ ದಂಪತಿಗಳ ವಾಸ ಇರತಕ್ಕಂತಹದ್ದು, ಮನೆಯಲ್ಲಿ ಅಶೌಚ ಇರತಕ್ಕಂತಹದ್ದು. ಮನೆ ಯಾವಾಗಲೂ ಶೌಚದಿಂದ ಸ್ವಚ್ಛವಾಗಿ ಪವಿತ್ರವಾಗಿ ಇರುವುದಿಲ್ಲ. ಮನೆ ಅಂದ ಮೇಲೆ ಶೌಚಗಳು ನಡೆಯುತ್ತೆ, ಅಶೌಚಗಳು ನಡೆಯುತ್ತೆ. ಯಾವುದಾದ್ರೂ ಒಂದು ಪರಿಣಾಮಕಾರಿಯಾದಂತಹ ಸಮಯಗಳು, ಸನ್ನಿವೇಶಗಳು, ಹೊಂದಾಣಿಕೆಗಳು ಆಗ್ತಾ ಇರ್ತವೆ. ಹಾಗಾಗಿ ಪರಿಸರ ಶುದ್ಧವಾಗಿರಬೇಕು. ಯಾವ ದೈವಿಕವಾದಂತಹ ಒಂದು ಗಿಡ ಗಂಟೆಗಳು, ಬಳ್ಳಿಗಳು ಅದನ್ನು ನಾವು ಮನೆಯಿಂದ ಹೊರಗಡೆ ಒಂದು ಪವಿತ್ರವಾದಂತಹ ಸ್ಥಳದಲ್ಲೇ ಇರಬೇಕು. ಹಾಗಂತ ಹೇಳಿ ಮನೆ ಅಪವಿತ್ರ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಅಶೌಚಗಳು ಮನೆಯಲ್ಲಿ ನಡೆದು ಹೋಗುತ್ತೆ. ದಂಪತಿಗಳು ಸಂಸಾರಿಷ್ಠರಾಗಿರ್ತಾರೆ. ಹಾಗಾಗಿ ಮನೆಯ ಆವರಣದಲ್ಲಿ ನುಗ್ಗೆ ಗಿಡ, ಬಾರಿ ಗಿಡ ಹಾಗೂ ಈ ವಿಷಬೇವಿನಂತಹ ಗಿಡಗಳನ್ನು ಹಾಕಕೂಡದು, ಇದು ನಿಷಿದ್ಧ ಅನ್ನುವಂತಹ ಒಂದು ವಿಚಾರವನ್ನು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗುರುಭ್ಯೋ ನಮಃ. ಹರಿ ಓಂ.